ಎಲ್ರಿಗೂ ನಮಸ್ಕಾರ. ನಮ್ಮ ದೇಹದಲ್ಲಿ ಯಾವ ಥರ ಚಟುವಟಿಕೆ ಆಗ್ತಾ ಇರುತ್ತೆ, ಏನಿರುತ್ತೆ ಅನ್ನುವಂಥದ್ದನ್ನು ಸೈನ್ಸ್ ನಮಗೆ ತಿಳಿಸ್ತಾನೆ ಬಂದಿದೆ. ಆದರೆ ನಮ್ಮೊಳಗಡೆ ಇರುವಂಥ ಸಪ್ತ ಚಕ್ರಗಳು ಯಾವ ರೀತಿ ವರ್ಕ್ ಮಾಡ್ತವೆ, ನಮ್ಮಲ್ಲಿ ಯಾವುದೇ ಒಂದು ಬದಲಾವಣೆ ಅಥವಾ ಮಹತ್ತರವಾದಂಥ ಸಾಧನೆಯನ್ನು ಮಾಡಬೇಕು ಅಂದರೆ ಈ ಸಪ್ತ ಚಕ್ರಗಳು ಆಕ್ಟಿವೇಟ್ ಆಗಬೇಕು. ಹಾಗಾದ್ರೆ ಹಾಗಾದರೆ ಈ ಚಕ್ರಗಳು ಎಷ್ಟು, ಎಲ್ಲಿದ್ದಾವೆ ಅಂತ ಹೇಳಿದರೆ, ಮೊದಲನೇದಾಗಿ ಮೂಲಾಧಾರ ಚಕ್ರ, ಎರಡನೇದಾಗಿ ಸ್ವಾಧಿಷ್ಠಾನ ಚಕ್ರ, ಇನ್ನು ಮೂರನೇದಾಗಿ ಮಣಿಪುರ ಚಕ್ರ, ಇನ್ನು ನಾಲ್ಕನೇದು ಅನಾಹತ ಚಕ್ರ, ಇದನ್ನು ಹೃದಯ ಚಕ್ರ ಅಂತಲೂ ಕೂಡ ಕರೀತಾರೆ. ಇನ್ನು ಐದನೇದು ವಿಶುದ್ಧ ಚಕ್ರ, ಇನ್ನು ಆಜ್ಞಾ ಚಕ್ರ, ಇದು ಇದನ್ನು ನಾವು ಮೂರನೆಯ ಕಣ್ಣು ಅಂತ ಕೂಡ ಹೇಳ್ತಾರೆ. ಏಳನೆಯ ಚಕ್ರ ಸಹಸ್ರಾರ ಚಕ್ರ. ಫುಲ್ ಡೀಟೇಲ್ಸ್ ಈ ಏಳು ಚಕ್ರಗಳ ಬಗ್ಗೆ ವಿಡಿಯೋದಲ್ಲಿ ಅವೈಲೇಬಲ್ ಇರುತ್ತೆ. ಇಂಟ್ರೆಸ್ಟ್ ಇದ್ದಂಥವರು ವಿಡಿಯೋವನ್ನು ನೋಡ್ಬೋದು. ಧನ್ಯವಾದಗಳು.